ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ವಿಡಿಯೋ ಆಗಿರುತ್ತೆ. ಬೆಳಿಗ್ಗೆ ಎದ್ದು ಪಾಪಿಗೆ ಬಿಸಿಲು ಕಾಯಿಸ್ತಾರೆ ಅಮ್ಮ. ಸ್ವಲ್ಪ ಬಿಸಿಲು ಬಂದಿತ್ತು, ಜಾಸ್ತಿ ಏನಿಲ್ಲ. ಯಾಕಂದರೆ ಇವಾಗ ವಾತಾವರಣ ಹೆಂಗಿದೆ ಅಂದರೆ ಸ್ವಲ್ಪ ಮಳೆನೂ ಬರುತ್ತೆ, ಹಾಗೆ ಸ್ವಲ್ಪ ಒಂಚೂರು ಬಿಸಿಲು ಬರುತ್ತೆ, ಆ ರೀತಿ ವಾತಾವರಣ. ಹಾಗಾಗಿ ಬಿಸಿಲು ಕಾಯಿಸ್ತಾ ಇದ್ದಾರೆ. ಈ ಕಡೆ ಅಕ್ಕ ಬಂದಿದ್ದರು, ಟಿಫನ್ ರೆಡಿ ಮಾಡ್ತಾ ಇದ್ದಾಳೆ. ಅಕ್ಕ ಅಡುಗೆ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಅದರಲ್ಲೂ ಪಲಾವ್ ಚೆನ್ನಾಗಿ ಮಾಡ್ತಾಳೆ ಅವಳು. ಟೇಸ್ಟ್ ನೋಡ್ತಾ ಇದ್ದಾಳೆ, ರುಚಿ ಕರೆಕ್ಟಾಗಿದೆಯಾ ಏನು ಅಂತ ನೋಡ್ತಾ ಇದ್ದಾಳೆ. ನಮ್ಮ ಪಾಪನೂ ಕೂಡ ಬಂದಿದ್ದರು, ಹಾಗಾಗಿ ಪಾಪನ ಬಿಸಿಲು ಕಾಯಿಸ್ಬಿಟ್ಟು ಬಾವಿನ ಕೈಲಿ ಕೊಟ್ಟಿದ್ರು ಆಟ ಆಡ್ಸೋಕ್ಕೆ ಅಂತ. ಅಲ್ಲಿ ನಮ್ಮ ಅಕ್ಕ ನೋಡ್ತಾ ಇಲ್ಲೂ ನೋಡು, ನಿಮ್ಮ ದೊಡ್ಡಿ ನೋಡ್ತಾ ಇದ್ದಾಳೆ ನೋಡು, ದಡ್ಡಿ ದಡ್ಡಿ ಅಂತ ರೇಗಿಸ್ತಾ ಇದ್ರು. ಎಲ್ಲ ನಗಾಡ್ಕೊಂಡಿದ್ವಿ. ಈ ಕಡೆ ಪಲಾವ್ ಕೂಡ ರೆಡಿ ಆಗ್ತಾಯಿದೆ. ಎಷ್ಟು ಘಮ ಘಮ ಅಂತಿದೆ ಅಂದರೆ ನೋಡ್ತಾ ಇರಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೇ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ. ರೆಡಿ ಆಗಿತ್ತು ಅಂತೇಳಿ ನಮ್ಮಮ್ಮ ಕ್ಲೀನ್ ಮಾಡ್ಕೊಬಿಡ್ತಾಯಿದ್ರು, ಎಲ್ಲ ನಾಷ್ಟಕ್ಕೆ ಕೊಡೋಣ ಅಂತ. ನಮ್ಮಕ್ಕ ಹೇಗೆ ಅಂದರೆ ಇನ್ನೂ ಅದು ಸ್ವಲ್ಪ ಪಂಗಿರಲ್ಲ ನೋಡಿ, ಆ ರೀತಿ ಇದ್ದಾಗಲೇ ತಿನ್ಕೊಬಿಡ್ತಾಳೆ ಬಿಸಿ ಬಿಸಿದನ್ನ. ಅವಳಿಗೆ ಆ ರೀತಿ ಕಂಡ್ರೆ ತುಂಬ ಇಷ್ಟ. ಇವಾಗಲೇ ಅಂತಲ್ಲ, ಅವಳು ಅವಾಗಿಂದಲೂ ಅಷ್ಟೇ. ನಮ್ಮ ಭಾವನ ತಿಂತೀಯಾ ಅಂತಿದ್ಲು, ಬೇಡ ನನಗೆ ನೀನೇ ತಿನ್ನು ಅಂತ ಇದ್ಲು. ಅವಳು ನಿಮ್ಗೇನು ಗೊತ್ತು ಈ ರೀತಿ ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ನನಗೆ ಗೊತ್ತು ಅಂತ ರೇಗಿಸ್ತಾ ಇದ್ಲು. ನಮ್ಮ ಭಾವ ನೀ ತಿನ್ನವ್ವ, ನೀ ತಿನ್ನು, ಚೆನ್ನಾಗಿದ್ರೆ ಸಾಕು ಅಂತ ನಮ್ಮ ಭಾವ ಹೇಳ್ತಾಯಿದ್ರು. ಒಟ್ನಲ್ಲಿ ಅವಳಿಗೆ ಬಿಸಿ ಬಿಸಿ ಇದ್ರೇ ಚೆಂದ. ನೋಡಿ ನನ್ನ ಮಗಳು ಟಿವಿ ನೋಡ್ತಾ ಇದ್ದಾಳೆ ಇವಾಗಿಂದನೇ, ಕಣ್ಣೇ ಮುಚ್ಚಲ್ಲ, ಆ ರೀತಿ ನೋಡ್ತಾ ಇರ್ತಾಳೆ ಟಿವಿನ. ನೋಡಿ ಏನು ಚೆನ್ನಾಗಿ ನೋಡ್ತಾ ಇದ್ದಾಳೆ. ಹಾಗೆ ಟಿಫನ್ ರೆಡಿ ಆಗಿತ್ತು ಅಂತೇಳಿ ಎಲ್ಲರಿಗೂ ಹಾಕ್ಕೊಟ್ರು ಅಮ್ಮ. ಇವಾಗ ನನಗೆ 4 ಮಂತ್ ಕಂಪ್ಲೀಟಾಗಿ 5 ಮಂತ್ ಆಗುತ್ತೆ. ಅಷ್ಟರಲ್ಲಿ ಹಸ್ಬೆಂಡ್ ಊರಿಗೆ ಹೋಗಿದ್ದು ಬಂದ್ಬಿಡೋಣ 5 ಮಂತ್ಗೆ ಅಂತೇಳಿ ಸ್ಯಾರಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಯಾವ್ದು ಬ್ಲೌಸ್ ಸ್ಟಿಚ್ ಹಾಕ್ಸ್ಲಿ ಅಂತ. ಒಂದು 3 ಸ್ಯಾರಿ ತೊಗೊಂಡಿದ್ದೆ, ಅದರಲ್ಲಿ ಇನ್ನೊಂದೆರಡು ಸ್ಯಾರಿ ಸಿಂಪಲಾಗಿರೋ ಸ್ಯಾರಿನ ಸ್ಟಿಚ್ ಮಾಡ್ಸೋಣ ಬ್ಲೌಸ್ನ ಅಂತೇಳಿ ಒಂದು 5 ಸ್ಯಾರಿನ ಎತ್ತಿಟ್ಕೊಂಡೆ. ಹಾಗೆ ಹೋಗಿದ್ದು ಬಂದ್ಬಿಡೋಣ ಅಂತೇಳಿ ಅಕ್ಕ ಭಾವ ಬಂದಿದ್ರಲ್ಲ ಅವ್ರ ಜೊತೆನೇ ಹೋಗ್ತಾಯಿದ್ದೆ. ಪಾಪು ಕೂಡ ಮಲ್ಕೊಂಡಿದ್ಲು. ಅವಳು ಮಲ್ಕೊಂಡ್ರೆ ಒಂದು 2 ಅವರ್ಸ್ ಆದರೂ ಮಲ್ಕೋತಾಳೆ, ಹಾಗಾಗಿ ಏನು ತೊಂದರೆ ಇಲ್ಲ. ಒಂದೆರಡು ಅವರಷ್ಟರಲ್ಲಿ ಹೋಗಿದ್ದು ಬಂದ್ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಪಾಪುಗೂ ಸ್ವಲ್ಪ ಬಟ್ಟೆ ತಗೊಳ್ಳೋದಿತ್ತು, ಹಾಗೆ ಶಾಪಿಂಗ್ ಮಾಡಿಕೊಂಡು ಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಆದರೂ ಏನಂದರೆ ತುಂಬ ದಿನಗಳಿಂದ ಹೊರ್ಗಡೆ ಹೋಗದೆ ಇರೋದಕ್ಕೆ ಹೊರ್ಗಡೆಗೆ ಹೋದ್ರೇ ಒಂಥರ ತಲೆ ಸುತ್ತೋ ಥರ ಆಗುತ್ತೆ. ಒಂದು 4 ಮಂತಿಂದ ಮನೇಲೇ ಇದ್ದು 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 ನನಗಂತೂ ಬೇಜಾರು ಹಿಡ್ದ್ಬಿಟ್ಟಿದೆ. ನಾನಂತೂ ಯಾವಾಗಲೂ ಕೂಡ ಇಷ್ಟು ಸರಿ ಮನೇಲಿ ಇದ್ದಿದ್ದೇ ಅಲ್ಲ. ಒಂದು 8 ವರ್ಷದಿಂದ ಅಂದರೆ ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ, ಹಾಗಾಗಿ ನನಗೆ ಹೊರ್ಗಡೆ ಹೋಗಿ ತುಂಬ ದಿನವೇ ಆಗಿಬಿಡ್ತೇನೋ ಅಂತ ಅನ್ನಿಸ್ತಾಯಿತ್ತು. ಹಾಗೆ ಒಂದು ಸೆಲ್ಫಿನೂ ತೊಗೊಂಡು ತುಂಬ ಚೆನ್ನಾಗಿತ್ತು. ಒಟ್ನಲ್ಲಿ ಅಕ್ಕ ಬಂದರೆ ಒಂಥರ ಖುಷಿ ಇರುತ್ತೆ.
ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ. ಅಲ್ಲಿ ಬ್ಲೌಸ್ ಸ್ಟಿಚ್ ಕೊಟ್ಬಿಟ್ಟು ಹಾಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಂತೂ ಸೀಬೆಕಾಯಿ ಆಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಇಲ್ಲ ನೇರಳೆ ಹಣ್ಣು ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಕಡೆಯಿಂದ ಹೋಗಿ ತೊಗೊಂಡು ಹೋಗೋದು ಬೇಡ, ಆ ಕಡೆಯಿಂದ ಬರ್ಬೇಕಾದ್ರೆ ತೊಗೊಂಡು ಬರೋಣ ಅಂತೇಳಿ ಹಾಗೆ ಹೋಗ್ತಾ ಇದ್ದೀವಿ. ನೋಡೋಣ, ನಮಗೂ ಸರಿಯಾಗಿ ಅಂಗಡಿ ಗೊತ್ತಿಲ್ಲ ಎಲ್ಲಿದೆ ಏನು ಅಂತ. ನಮ್ಮ ಚಿಕ್ಕಮ್ಮನಿಗೆ ಗೊತ್ತಿದೆ, ಅವ್ರಿಗೆ ಫೋನ್ ಮಾಡ್ಕೊಂಡು ಹೋಗಬೇಕು. ನಾನು ಜಾಸ್ತಿ ಇಲ್ಲೇನು ಕೊಟ್ಟೇ ಇಲ್ಲ ಒಂದು ಸರಿನೂ, ನಮ್ಮ ಅಕ್ಕಂಗೆ ಕೊಡ್ತಾಯಿದ್ದೆ, ಅವರೇ ಸ್ಟಿಚ್ ಮಾಡ್ತಾಯಿದ್ರು. ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಕೊಡ್ತಾ ಇರೋದು. ಹೇಗೆ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ಪಾಪುಗೂ ಡ್ರೆಸ್ ತಗೋಬೇಕಿತ್ತು. ಹೇಗಿದ್ರು ಬರೋದು ಬಂದಿದ್ದೀವಿ ಅಲ್ಲ ಅಂತೇಳಿ ಇಲ್ಲೇ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಚೆನ್ನಾಗಿದ್ದರೆ ತಗೋತೀನಿ, ಇಲ್ಲ ಅಂದರೆ ಬೇಡ. ಇಲ್ಲೇ ಎಲ್ಲಾದರೂ ಮೈಸೂರಿಗೆ ಹೋದಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಂಗಡಿ ಇನ್ನೇನೋ ಬಂತು ಅಂತ ಹೇಳಿದರು, ಇನ್ನೇನೋ ಸಿಗುತ್ತೆ ಅಂತ. ನೋಡೋಣ, ಅಲ್ಲಿ ಬ್ಲೌಸ್ ಅಂಗಡಿ ಹತ್ರ ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತೀನಿ. ಹೋಗ್ತಾ ಇದ್ದೀವಿ ನೋಡಿ, ಹುಡುಕೊಂಡು ಹೋಗ್ತಾ ಇದ್ದೀವಿ. ಕೊನೆಗೂ ಸಿಕ್ತು ನಾವು ಅಂದ್ಕೊಂಡಂಗೆ ಬ್ಲೌಸ್ ಅಂಗಡಿ ಎಲ್ಲಿ ಅಂತ. ಸ್ಟಿಚಿಂಗ್ಗೆ ಅಂತ ಕೊಟ್ಬಿಟ್ಟು ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಪಕ್ಕದಲ್ಲೇ ಬಟ್ಟೆ ಅಂಗಡಿ ಇತ್ತು. ಹೋಗ್ತಾ ಇದ್ದೀವಿ, ನೋಡೋಣ ಒಳಗಡೆ ಯಾವ ರೀತಿ ಇದೆ ಏನು ಅಂತ. ಇದೇ ಫಸ್ಟ್ ಟೈಮ್ ಈ ಅಂಗಡಿಗೆ ಹೋಗ್ತಾ ಇರೋದು. ತುಂಬ ಒಳಗಡೆ ನೋಡೋಕ್ಕೆ ಚೆನ್ನಾಗಿದೆ. ಮೊದಲು ಪಾಪುಗೆ ಸ್ವೆಟ್ರ್ ತೊಗೊಳ್ಳೋಣ ಅಂತ ಕೇಳಿದ್ವಿ. ಸ್ವೆಟ್ರ್ ಆ ಕಡೆ ಇದೆ ಹೋಗಿ ಅಂತ ಹೇಳಿದರು. ಆ ಕಡೆ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಹೇಗಿದೆ ಏನು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಬಟ್ ಏನಂದರೆ ನಮ್ಮ ಪಾಪು ಸಣ್ಣ ಇರೋದ್ರಿಂದ ಸ್ಮಾಲ್ ಸೈಜ್ನೇ ತೊಗೋಬೇಕು. ಅವ್ರು ನೋಡಿ, ಅದರಲ್ಲೂ ಪಿಂಕ್ ಕಲರ್ ಇರೋದು ನನಗೆ ತುಂಬ ಇಷ್ಟ ಆಯಿತು. ಬಟ್ ಅದು ಒಂದು ವರ್ಷ ಆದಮೇಲೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಬೇರೆದು ನೋಡೋಣ ಅಂತೇಳಿ ತುಂಬ ತೋರಿಸಿದ್ರು ಪಾಪ ಅವರೂ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ನಾವು ತುಂಬ ಅಂದರೆ ಎಷ್ಟು ತೆಗ್ಸಿದ್ವಿ ಅಂದರೆ ಅದು ಕೊಡಿ, ಇದು ಕೊಡಿ, ಇದು ಕೊಡಿ, ಅದು ಕೊಡಿ ಅಂತ ಪಾಪ ಅವ್ರು ಕೊಡ್ತಾನೇ ಇದ್ದರು. ಕೊನೆಗೂ ಒಂದೆರಡು ಸ್ವೆಟ್ರು ತೊಗೊಂಡೆ, ಇಷ್ಟ ಆಯಿತು, ಚೆನ್ನಾಗಿದೆ. ಹಾಗೆ ನಾನು ಅಂದ್ಕೊಂಡಿರಲಿಲ್ಲ ಚೆನ್ನಾಗಿ ಸಿಗುತ್ತೆ ಅಂತ. ನನಗಿಷ್ಟ ಆಗೋ ಥರ ಸಿಕ್ತು. ಒಂದೆರಡು ಸ್ವೆಟ್ರು ತೊಗೊಂಡೆ. ಹಾಗೆ ಅವರು ಬೇರೆ ಇನ್ನೇನಾದರೂ ಬೇಕಾ ಮೇಡಮ್ ಅಂತ ಕೇಳ್ತಾಯಿದ್ರು. ಸದ್ಯಕ್ಕೆ ಏನು ಬೇಡ, ಬಟ್ಟೆ ತೊಗೋಬೇಕು, ಬಟ್ಟೆ ಕೌಂಟ್ರಲ್ಲಿ ಅಂತ ಕೇಳಿದೆ. ಆ ಕಡೆ ಹೋಗಬೇಕು ಮೇಡಮ್ ಅಂತ ಹೇಳಿದರು. ಸರಿ ಅಂತೇಳಿ ಆ ಕಡೆ ಹೋಗಿದ್ವಿ. ನೋಡಿದ್ರೆ ಬಟ್ಟೆಗಳು ತುಂಬ ಚೆನ್ನಾಗಿತ್ತು. ಡೈಲಿ ವೇರಿಗೆ ಒಂದೆರಡು ತೊಗೊಂಡೆ. ಒಂದು ನೋಡ್ತಾ ಇದ್ದರೆ ಇದು ತೊಗೊಳ್ಳ ಇದು ತೊಗೊಳ್ಳ ಅಂತ ನಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರ್ತವೆ. ಹಾಗೆ ಒಂದು ಫ್ರಾಕ್ ತೊಗೊಳ್ಳೋಣ ಅಂತೇಳಿ ಒಂದು ಚಿಕ್ಕದಾಗಿ ಫ್ರಾಕ್ ತೊಗೊಂಡೆ. ಒಳಗಡೆ ಒಂದು ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ನೋಡೋಣ ಎಷ್ಟು ಬಿಲ್ ಆಗಿದೆ ಏನು ಅಂತ. ನಾನು 1,500 ಆಗಿರ್ಬೋದು ಅಂತ ಅನ್ಕೋತೀನಿ.
ಪರವಾಗಿಲ್ಲ, ನನ್ನ ರೇಂಜಿಗೆ ತಗೋಬೋದು ಅಂತ ಅನ್ನಿಸ್ತು ಪಾಪುಗೆ. ನೋಡೋಣ ಬಿಲ್ಲಿಂಗ್ ಎಷ್ಟು ಬರುತ್ತೆ ಅಂತೇಳಿ. 1422 ರೂಪಾಯಿ ಆಗಿದೆ. ಪರವಾಗಿಲ್ಲ, ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಿರೋದಕ್ಕಿಂತ ಕಡಿಮೆನೇ ಆಗಿದೆ. ಹೆಂಗೋ ಬಂದಿದ್ದಕ್ಕೂ ಕೆಲಸ ಆಯಿತು. ಪಾಪು ಎದ್ದೋಳೋ ಏನು ಮಾಡೋಳೋ ಗೊತ್ತಿಲ್ಲ. ಎದ್ದಿದ್ದಿದ್ರೆ ಅಮ್ಮ ಕಾಲ್ ಮಾಡ್ತಾಯಿದ್ರು, ಇನ್ನೂ ಎದ್ದಿಲ್ಲ ಅಂತ ಅನ್ಕೋತೀನಿ. ಏನು ಪ್ರಾಬ್ಲಮ್ ಇಲ್ಲ, ಒಂದು 2 ಅವರ್ ಆದರೂ ಮಲ್ಕೋತಾಳೆ. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋದ್ರೂ ಒಂದು ಧೈರ್ಯ, ಮಲ್ಕೊಂಡಿರ್ತಾಳೆ ಅಂತೇಳಿ ಹೋಗ್ತಾ ಇದ್ದೀವಿ ಮನೆಗೆ. ನೋಡಿ, ನಮ್ಮ ಅಕ್ಕ ಹಿಂದೆಗಡೆನೇ ಕೂತ್ಕೊಂಡ್ರು, ನೀನೇ ಮುಂದೆಗಡೆ ಕೂತ್ಕೊ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಮಾವಿನ ಇಟ್ಟಿದ್ರು, ಮನೆಗೆ ಮಾವಿನ ಹಣ್ಣು ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ವಿ. ಅವ್ರ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂತ ಹೇಳ್ತಾಯಿದ್ರು. ನಮ್ಮ ಭಾವನೆ ಕ್ಯಾಶ್ ಕೊಟ್ಟರು, ತಗೊಂಡು ಮನೆಗೆ ಅಂತ ಹೋಗ್ತಾ ಇದ್ದೀವಿ. ರೋಡ್ ಸೈಡು ಹೋಗ್ಬೇಕಾದ್ರೆ ಸೀಬೆಕಾಯಿ ಎಲ್ಲ ಇಟ್ಟಿದ್ರು, ಇವಾಗೆಲ್ಲ ಖಾಲಿ ಆಗಿಬಿಟ್ಟಿತ್ತು ಅನಿಸುತ್ತೆ, ಎಲ್ಲ ಎತ್ಬಿಟ್ಟಿದ್ರು. ಇನ್ನೇನು ಮಾಡೋದು ಅಂತ ಮನೆಗೆ ಹೋಗ್ತಾ ಇದ್ದೀವಿ. ಮನೆ ರೋಡ್ ಬಂತು, ಬಂದ್ವಿ ಮನೆ ರೋಡ್ ಹತ್ರ. ಅಷ್ಟ್ರಲ್ಲಿ ಪಾಪು ಎದ್ದಿದ್ಲು, ಅಮ್ಮ ರೆಡಿ ಮಾಡ್ತಾಯಿದ್ದಾರೆ ಅವಳಿಗೆ. ಮಾಡಿಕೊಟ್ರು. ಅವಳಿಗೂ ಸ್ವಲ್ಪ ಫೀಡ್ ಮಾಡಿಸ್ದೆ, ಆಡ್ತಾಯಿದ್ಲು. ನೆಕ್ಸ್ಟ್ ನನಗೆ ಅಂತ ರೈಸ್ ಮಾಡಿ ಮತ್ತು ಸೊಪ್ಪು ಸಾಂಬಾರು ಮಾಡಿದರು. ಅದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ಪಲ್ಯ ಮಾಡಿದರು, ಅದನ್ನು ತಿಂದ್ಕೊಂಡೆ. ಅಷ್ಟರಲ್ಲಿ ಪಾಪು ನೋಡೋಕ್ಕೆ ಅಂತ ಬಂದಿದ್ದರು, ಪಾಪು ನೋಡ್ತಾ ಇದ್ದಾರೆ. ಹಾಗೆ ಅಕ್ಕನೂ ಬೆಂಗ್ಳೂರಿಗೆ ಹೋಗ್ಬೇಕಿತ್ತು, ಇನ್ನು ಟೈಮ್ ಆಗಿಬಿಡುತ್ತೆ ಅಂತೇಳಿ ಅವರು ಹೊರಡ್ತಾ ಇದ್ದಾರೆ. ಅದರಲ್ಲೂ ಇವಾಗ ಸ್ವಲ್ಪ ಮಳೆ ಬರೋದ್ರಿಂದ ಬೇಗನೆ ಹೊರಟ್ಬಿಟ್ರೆ ಬೇಗ ಹೋಗ್ಬೋದಲ್ಲ ಅಂತೇಳಿ ಹೊರಡ್ತಾ ಇದ್ದಾರೆ. ಒಂದು 5:30ಲೇನೋ ಹೋಗ್ತಾ ಇದ್ದಾರೆ. ನೋಡು, 5:30ಗೆ ಹೊರಟ್ರೆ ಹೋಗೋಷ್ಟರಲ್ಲೇ ಒಂದು 10 ಗಂಟೆ 10:30 ಆಗ್ಬೋದು. ಅದಕ್ಕೆ ಬೇಗನೆ ಹೋಗೋಣ ಅಂತೇಳಿ ಹೊರಟ್ರು ಅವರೂ. ಮತ್ತು ನಾ ತಂದಿರೋ ಬಟ್ಟೆನ ಅಮ್ಮಂಗೆ ತೋರಿಸ್ತಾ ಇದ್ದೆ, ಹೇಗಿದೆ ನೋಡಮ್ಮ ಅಂತ. ನಮ್ಮಮ್ಮ ಫ್ರಾಕ್ ಚೆನ್ನಾಗಿದೆ ಅಂತ ಒಪ್ಕೊಂಡ್ರು. ಬಟ್ ಡೈಲಿ ವೇರ್ ತೊಗೊಂಡಿರೋದು ಸುಮ್ಮನೆ ಏನಕ್ಕೆ ತೊಗೊಂಡೆ, ಇರೋದೇ ಸಾಕಲ್ವ ಅಂತ ಅಮ್ಮ ಬೈತಾಯಿದ್ರು. ಮಕ್ಕಳಿಗೆ ಎಷ್ಟೇ ನೋಡಿ ಎಷ್ಟೇ ತೊಗೊಂಡ್ರು ಇನ್ನೂ ತೊಗೋಬೇಕಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ತಾಯಂದ್ರಿಗೂ ಅಷ್ಟೇ. ಮೊದಲೆಲ್ಲ ನಮಗೆ ತೊಗೋಬೇಕು ಅಂತ ಆಸೆ ಆಗ್ತಿತ್ತು, ಇವಾಗೆಲ್ಲ ನಮ್ಮ ಮಕ್ಳಿಗೆ ತೊಗೋಬೇಕಲ್ಲ ಅಂತ ಆಸೆ ಆಗುತ್ತೆ. ನನ್ನ ಮಗಳು ಆಡ್ತಾಯಿದ್ಲು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಲವ್ you all, bye.